ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಯುಗಾದಿ ಹಬ್ಬದ ದಿನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದಕ್ಕೆ ನಂಗೆ ತುಂಬಾ ಖುಷಿ ಇದೆ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ಆಶಯ, ಹಾಗೆ ಹೊಸ ಸಂತೋಷನ ತರಲಿ. ಯುಗಾದಿ ನಮ್ಮ ಸಂಸ್ಕೃತಿಯ ಸಂಪ್ರದಾಯಗಳ ಮಹತ್ವ ತೋರೋ ಒಂದು ಹಬ್ಬ. ಈ ವಿಶೇಷ ದಿನದಂದು ನಿಮ್ಮ ಮನೆಗೆ ಮಂದಿಗೆ ಆರೋಗ್ಯ, ಐಶ್ವರ್ಯ, ಶಾಂತಿ, ಸೌಭಾಗ್ಯ ಕರುಣಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮ್ಮ ಜೀವನದಲ್ಲಿ ಸದಾ ಒಂಥರ ಹೆಚ್ಚು ಸಂತೋಷ ಇರಲಿ, ಹೆಚ್ಚು ಯಶಸ್ಸಿರಲಿ ಮತ್ತು ನೆಮ್ಮದಿ ನಿಮ್ಮ ಜೀವನದಲ್ಲಿ ಯಾವಾಗಲೂ ತುಂಬಿರಲಿ. ಯುಗಾದಿ ಹಬ್ಬದ ಶುಭಾಶಯಗಳು. ಲೇಟ್ ಆದರೂ ನನ್ನ ಕಡೆಯಿಂದ ನಿಮಗೆ ಈ ವಿಶಸ್ಸು. ಹಾಗೆ ಇವತ್ತು ಯುಗಾದಿ ಅಂದ ತಕ್ಷಣ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀವಿ. ವಾತಾವರಣ ಚೇಂಜ್ ಆದಾಗ ಏನೇನು ನಮ್ಮ ಆರೋಗ್ಯಕ್ಕೆ, ನಮ್ಮ ಜೀವನಕ್ಕೆ ಒಳ್ಳೆಯದು ಅಂತ ಇದೆಯೋ ಅದನ್ನು ಹಬ್ಬದ ಮುಖಾಂತರ ನಮಗೆ ನಮ್ಮ ಹಿರಿಯರು ತಲುಪಿಸಿದ್ದಾರೆ. ಹರಳೆಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಎಲ್ಲರಿಗೂ ಕೂಡ ಹಚ್ಚಿದೆ. ನಾನು ಫಸ್ಟೇ ಫ್ರೆಶ್ ಅಪ್ ಆಗಿಬಿಡ್ತೀನಿ, ಯಾಕೆಂತಂದರೆ ನನಗೆ ಫ್ರೆಶ್ ಅಪ್ ಆದ ತಕ್ಷಣವೇ ಮನೆ ಕೆಲಸ ಮಾಡೋದಕ್ಕೆ ಇಷ್ಟ ಆಗೋದು. ಆಯಿತು, ಎಲ್ಲನೂ ಕ್ಲೀನ್ ಮಾಡಿಕೊಂಡು ಪ್ರೀತಮ್ಗೆ ಚೆಂದ ಆಯಿಲ್ ಮಸಾಜ್ ಮಾಡಿದೆ. ಪ್ರಗತಿನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಗತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಮನೇಲಿ ಹಬ್ಬ. ಇನ್ನು ಮಾವಿನಕಾಯಿ ತೊಗೊಂಡು ಬಂದಿದ್ನಲ್ಲ, ಮಾವಿನಕಾಯಿದು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಜಾಸ್ತಿ ಅಡುಗೆ ಏನೂ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಯಾಕೆಂದರೆ ಅಮ್ಮ ಬೆಳಗ್ಗೆನೇ ಬಂದುಬಿಟ್ಟು ಪೂಜೆ ಅಷ್ಟೇ ಮಾಡಿಬಿಟ್ಟು ಜಾಸ್ತಿ ಏನೂ ಮಾಡೋಕೆ ಹೋಗಬೇಡ ಅಂದರು. ಇನ್ನು ವರ್ಷಕ್ಕೊಂದು ಹಬ್ಬದ ದಿವಸನೂ ಏನೂ ಮಾಡ್ದಲೇ ಹೆಂಗೆ ಹೋಗೋದು ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಕೊಂಡೆ.
ಹೋಗಿಲ್ಲ. ಎಷ್ಟು ಅಷ್ಟು ನೀಟಾಗಿ ಕಾಣಿಸ್ತಾ ಇದೆ ತಲೆಯಲ್ಲಿ ಎಣ್ಣೆ.
ಹೋಗೈತೆ.
ಅಯ್ಯೋ ರಾಮ, ಹೋಗಿ ಹೋಗಿ ನಾನು ನಿಮಗೆ ಹೇಳಿದ್ನಲ್ಲ.
ಅದು ಎಣ್ಣೆ ತಾನೇ, ಬೇರೆ ಇರ್ಲಿ ತಗೊಳ್ಳಿ.
ತಿನ್ಕೊಂತೀಯ?
ಇದು ಹಬ್ಬ ಆಗುತ್ತೆ.
ವಡೆ ಮಾಡ್ತೀನಿ, ತಿಂತೀಯ ಮಗನೇ? ಏನಲ್ವಾ ಸುಟ್ಟ ಮಗನೇದು, ಸುಟ್ಟ ಮುಟ್ಟಬಾರ್ದು. ಹಬ್ಬಕ್ಕೆ ಹೊಸ ಬಟ್ಟೆ ಹಾಕ್ಕೊಂಡು ಹಾಂ ರೆಡಿ ಆಗಿಬಿಟ್ಟಿದ್ದಾನೆ.
ಮಿಂತಾ ಇದೆ ಬರ್ತಾ
ನೋಡಿದ್ರೆ ಡ್ಯಾಡಿ ತಲೆಯಲ್ಲಿ ಎಣ್ಣೆ ಹೋಗೇ ಇಲ್ಲ, ಹಂಗೆ ಸ್ನಾನ ಮಾಡಿಸಿದ್ದಾರೆ. ವಡೆಗೆಲ್ಲ ರೆಡಿ ಮಾಡಿಕೊಂಡೆ. ಇವರಿಬ್ಬರು ಸ್ನಾನ ಮಾಡಿ ಬರೋಷ್ಟರೊಳಗೆ ನಾನು ಚಿತ್ರಾನ್ನ ಮಾಡಿ ಹೆಸರುಬೇಳೆಗೆ ರೆಡಿ ಮಾಡಿ ವಡೆಗೆಲ್ಲ ರೆಡಿ ಮಾಡಿಕೊಂಡು ಇಟ್ಟಿದ್ದೀನಿ. ಇದೆಲ್ಲ ಮಾಡಿಟ್ಬಿಟ್ಟು ಒಂದೇ ಸರಿ ಆಮೇಲೆ ಪೂಜೆ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಪೂಜೆ ಮಾಡಿ ಬಂದು ಸೀರೆ ಉಟ್ಕೊಂಡು ಅಡುಗೆ ಮಾಡೋದು ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ಹೋಗಿ ಆರಾಮಾಗೆ ಎಲ್ಲ ರೆಡಿ ಮಾಡ್ಕೊಂಡು ದೇವ್ರ ಮನೇನ ಪೂಜೆ ಮಾಡ್ಕೊಳ್ಳೋದು. ಸ್ವಲ್ಪ ತಡ ಆದ್ರೂ ಪರವಾಗಿಲ್ಲ. ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಹ್ಯಾಪಿ ಬರ್ತಡೇ ಅಲ್ಲ, ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪ್ರೀತು.
ಇದು ವಡೆ ಗಮ್ಮನ್ನಂತ ನೋಡು. ಚಪ್ಪ ಅಲ್ಲ ಮಗನೇ, ಎಲ್ಲಾರು ಚಪಾತಿ ಅಂತೀಯ ನೀನು. ವಡೆ ವಡೆ
ಇನ್ನು ನಮ್ಮನೆ ಹಬ್ಬಗಳಿಗೆ ವಿಶೇಷ ಅಂತಂದರೆ ಇನ್ನೇನು ವಡೆ ಮಾಡ್ತೀವಿ, ಸ್ವೀಟ್ ಮಾಡ್ತೀವಿ. ಈ ಒಂದು ಯುಗಾದಿ ಹಬ್ಬದಲ್ಲಿ ಚಿತ್ರಾನ್ನ ಅಂತೂ ಸುಮಾರು ಜನ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಇನ್ನು ಹೆಸರು ಬೇಳೆ ಪಾಯಸ ಇದೆಲ್ಲ ಇದ್ದೇ ಇದ್ದಿದ್ದಲ್ಲ ಹಬ್ಬದ ಊಟ. ಹಾಗೆ ನಾನಿವತ್ತು ಕಡಲೆಬೇಳೆ ನೆನೆ ಹಾಕಿದ್ದೆ, ವಡೆ ಮಾಡ್ಕೊಂಡು ಬಿಡೋಣ ಅಂತ. ತುಂಬ ಚೆನ್ನಾಗಾಗಿತ್ತು ಕ್ರಿಸ್ಪಿಯಾಗಿ. ಪ್ರೀತಮ್ ಅಂತೂ ಹೋಗೋ ತನಕ ಬರೀ ವಡೆನೇ ತಿಂದಿದ್ದಾನೆ. ಇವತ್ತು ಯಾವುದೇ ರೆಸಿಪಿಯನ್ನು ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಎಲ್ಲ ಸುಮಾರು ಸರಿ ನಾನು ಅಪ್ಲೋಡ್ ಮಾಡಿದ್ದೆ. ಹಾಗೆ ನಮ್ಮನೆಯವರು ಕೂಡ ಸ್ವಲ್ಪ ನನ್ನ ಗಡಿ ಬಿಡಿ ನೋಡೋದಕ್ಕಾಗ್ದಲ್ಲೇ ಒಂದಿಷ್ಟು ಹೆಲ್ಪ್ ಮಾಡ್ತಾರೆ. ಬೆಲ್ಲ ಎಲ್ಲ ಕಟ್ ಮಾಡಿ ಎತ್ತಿಟ್ಟು ಸ್ವಲ್ಪ ಅದಕ್ಕೆ ಬೇವಿನ ಸೊಪ್ಪೆಲ್ಲ ಹಾಕಿಟ್ರು. ಸಂಜೆನೇ ಹೋಗ್ಬಿಡ್ಬೇಕು ಅಂತ ಹೇಳಿ ಸುಮಾರು ಪ್ರಯತ್ನ ಪಟ್ಟೆ. ಗೊತ್ತಲ್ಲ, ಹಬ್ಬ ಅಂತಂದರೆ ಇಡೀ ದಿನ ಮನೆ ಕೆಲಸನೇ ಆಗೋಗುತ್ತೆ. ಪ್ರಗತಿನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಸೊ ಹಾಗಾಗಿ ಹಾಗೇನಿಲ್ಲ, ಪ್ರಗತಿ ಅಮ್ಮನ ಜೊತೆ ಇದ್ದರೆ ಇನ್ನೂ ಚೆನ್ನಾಗಿ ಹ್ಯಾಪಿಯಾಗಿ ಖುಷಿಯಾಗಿ ಹಬ್ಬ ಮಾಡ್ತಾ ಇರ್ತಾರೆ. ಹಿಂದಿನ ದಿನನೇ ಎಲ್ಲ ಹೂವನ್ನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ದೇವ್ರಿಗೆಲ್ಲ ಅಲಂಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಹಾಕಿ ಚೆನ್ನಾಗಿ ಮಾಡಿಕೊಂಡೆ. ಪ್ರತಿ ವರ್ಷ ಹೆಂಗಾದ್ರೂ ಮಾಡಿ ವರಮಹಾಲಕ್ಷ್ಮಿಗಾದರೂ ನಾನು ಒಬ್ಬಟ್ಟು ಮಾಡ್ತಾಯಿದ್ದೆ. ಈಗ ಒಂದು 2-3 ವರ್ಷದಿಂದ ವರಮಹಾಲಕ್ಷ್ಮಿಗೂ ಒಬ್ಬಟ್ಟು ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲ ಅಂತಂದರೆ ಪ್ರಗತಿ ಬರ್ತಡೇಲೋ ಇಲ್ಲ ನನ್ನ ಹಸ್ಬೆಂಡ್ ಬರ್ತಡೇಲೋ ಮಾಡ್ತಾಯಿದ್ದೆ. ಇವಾಗ ಅದನ್ನು ಮಾಡೋಕ್ಕಾಗ್ತಾಯಿಲ್ಲ. ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಕೆಲಸನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ವರ್ಷ ಯಾವುದಾದ್ರೂ ಒಂದು ಸ್ಪೆಷಲ್ ಡೇಯಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ಇಷ್ಟು ಕಷ್ಟಪಟ್ಟು ಯಾಕೆ ಮಾಡೋದು ಅಂತ ಹೇಳಿ ಅಮ್ಮ ಮಾಡೋಕ್ಕೂ ಬಿಡಲ್ಲ, ಹೆಂಗೋ ನಾನೇ ಮಾಡ್ತೀನಿ ಇಲ್ಲಿಗೆ ಬಂದುಬಿಡಿ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗೋಷ್ಟರಲ್ಲೇ ಆಗೋಗುತ್ತೆ.
ವಾರಗಳು ಮಾಡ್ತೀವಲ್ವಾ, ಶುಕ್ರವಾರ ಮಂಗಳವಾರ, ಅವತ್ತಾದ್ರೂ ಆರಾಮಾಗಿ ಪೂಜೆ ಮಾಡ್ಬಿಡ್ಬೋದು. ಅದು ಹೆಂಗ್ ಹೋಗುತ್ತೆ ಅಂತಾನೂ ಗೊತ್ತಾಗಲ್ಲ. ಈ ಹಬ್ಬಗಳಲ್ಲಿ ಟೈಮ್ ಹೋಗೋದು ಗೊತ್ತಾಗಲ್ಲ, ಸಮಯ ಕಳೆಯೋದು ಗೊತ್ತಾಗಲ್ಲ. ಮಾಡ್ತಾನೆ ಇರ್ತೀವಿ, ಅದು ಮುಗಿಯೋದೇ ಇಲ್ಲ. ಫೈನಲಿ ಆಯಿತು, ಎಲ್ಲ ರೆಡಿ ಮಾಡ್ಕೊಂಡೆ. ಈಗ ದೀಪ ಒಂದು ಹಚ್ಬಿಟ್ರೆ ನಮ್ಮನೆ ಪೂಜೆ ಆಯಿತು. ಇಷ್ಟೊತ್ತಿಗೆ ನಾನು ಇಷ್ಟೊತ್ತು ತನಕ ಟೈಮ್ ತೊಗೊಂಡಿದ್ದೀನಿ. ಇಲ್ಲಿಂದ ನಾನು ಮತ್ತೆ ಈಗ ಪ್ರಗತಿ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮ ಮನೆಗೆ ಬೇರೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು. ಆಮೇಲೆ ಅಷ್ಟೇ, ಅವರು ಎಲ್ಲ ಒಬ್ಬಟ್ಟು ಮಾಡಿ ಅಮ್ಮ ಬೇಡಮ್ಮ ಆಗಲ್ಲ, ಯಾಕೋ ಕೈಕಾಲು ನೋವು ಅಂತಿದ್ರು. ನೋಡಿದ್ರೆ ಇಲ್ಲ, ಮೊಮ್ಮಗಳಿದ್ದಾಳೆ, ಅವಳು ಮಗಳಿರ್ಬೇಕಾದ್ರೆ ಮನೇಲಿ ಒಬ್ಬಟ್ಟು ಮಾಡ್ದಂಗೆ ಇರೋಕ್ಕಾಗತ್ತಾ ಅಂತ. ಬಿದ್ದೋಗ್ತೀಯ ಪ್ರೀತಮ್, ಅವಳಿಗೋಸ್ಕರ ಅಂತ ಒಬ್ಬಟ್ಟು ಮಾಡೇ ಮಾಡಬೇಕು, ಮಾಡಿದ್ದೀನಿ, ಬನ್ರಿ ಬನ್ರಿ ಅಂತ ಅಂದರು. ಸರಿ, ಪೂಜೆ ಮಾಡಿಕೊಂಡು ನಮ್ಮನೇಲಿ ಅಡುಗೆ ಮಾಡಿದ್ದೀನಿ, ಊಟ ಮಾಡಿಕೊಂಡು ಅಮ್ಮ ಮನೆಗೆ ಹೊರಡೋದೆ. ಸೊ ಇದೇ ನನ್ನ ಸೀರೆ ಹೆಂಗೆ ಕಾಣಿಸ್ತಾ ಇದೆ, ಕತ್ಲೆ ಈ ಕಡೆ ಅನ್ಸುತ್ತೆ. ಅರ್ಜೆಂಟಲ್ಲಿ ಹಾಕ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಕೂರ್ತು. ಅರ್ಜೆಂಟಲ್ಲಿ ಉಟ್ಕೊಂಡ್ರು ತುಂಬ ಸಾಫ್ಟಾಗಿದೆ. ಹೆಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿದೆಯಾ? ಮ್ಯಾಚಿಂಗ್ ಬಳೆ ಸಿಗಲಿಲ್ಲ, ಅದಕ್ಕೆ ಇದನ್ನೇ ಹಾಕ್ಕೊಂಡಿದ್ದೀನಿ. ಇನ್ನು ದೀಪ ಹಚ್ಚೋದು ಬಾ ಪ್ರೀತು. ನಮ್ಮ ಮನೆಯವ್ರಿಗೆ ಇವತ್ತು ಮುಗಿಗೆ ಸ್ನಾನ ಮಾಡಿಸು ಅಂತ ಹೇಳಿ ಬಾ. ವರ್ಷಕ್ಕೊಂದು ಹಬ್ಬದ ದಿನ ತಲೆಯಲ್ಲಿ ಎಣ್ಣೆ ಬಿಟ್ಟು ಸ್ನಾನ ಮಾಡಿಸಿದ್ದಾರೆ. ಹಾಂ, ಎದ್ದೇಳು, ಪೂಜೆ ಮಾಡ ಸ್ವಾಮಿಗೆ. ನೀನು ಬರೀ ವಡೆ ತಿಂತ ಇದೀಯ ಅಷ್ಟೇ ನೀನು. ಬಾಯಿ ತಲೆ ಬಸ್ತಿ ನೋಡು. ನೀನು ತಲೆ ಕೆಡ್ಸ್ಕೊಳ್ಳೋದಕ್ಕೂ ನಿಮ್ಮ ಡ್ಯಾಡಿ ಮಾಡಿರೋದಕ್ಕೂ ನೋಡಿ, ಒಂಚೂರಾದ್ರು ಒಂಚೂರು ಎಣ್ಣೆ ಹೋಗಿಲ್ಲ, ಹೋಗಿಲ್ಲ.
ಇಲ್ಲ, ಹೋಗೈತೆ ಸ್ವಲ್ಪ.
ಪ್ರೀತು ಬಾ, ಸ್ವಾಮಿ ಪೂಜೆ ಮಾಡೋಣ ಬಾ.
ದೇವ್ರ ಮನೇಲಿ ನಿಂತ್ಕೊಂಡ್ರೆ ನನಗೆ ಮಿರರೇ ದೇವ್ರ ಫೋಟೋ ಇಲ್ಲೇ ಕಾಣಿಸ್ಬಿಡುತ್ತೆ, ಇಲ್ಲೇ ಬೊಟ್ಟಿಕೊಂಬಿಡೋದು. ಎಲ್ಲ ಬೊಟ್ಟಿಡ್ತೀನಿ. ಕುಂಕುಮ ದೊಡ್ಡದಾಗಿ ಇಟ್ಬಿಟ್ಟಿವಿ. ಪೂಜೆ ಮಾಡೋಣವಾ? ಬನ್ನಿ.
ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತೀವಿ. ಯುಗಾದಿ ಹಬ್ಬಕ್ಕೆ ಸಿಹಿ ಕಹಿ ಎರಡು ನಮ್ಮ ಜೀವನದಲ್ಲಿ ಬರುತ್ತೆ. ಎರಡನ್ನೂ ಸಹಜವಾಗಿ ತಗೋಬೇಕಾಗತ್ತೆ. ಅಂದರೆ ಯಶಸ್ಸಿರ್ಬೋದು, ಸಂತೋಷ, ದುಃಖ, ಸಂಕಟ ಎಲ್ಲ ಜೀವನದಲ್ಲಿ ಒಂದು ಭಾಗ. ಅದು ನಮ್ಮ ಸಂಪ್ರದಾಯ ಎಷ್ಟು ಚೆನ್ನಾಗಿ ಹೇಳಿದ್ದೆ. ಬೆಲ್ಲ ಬಂದ್ಬಿಟ್ಟು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ದೇಹಕ್ಕೆ ಶಕ್ತಿ ಕೊಡುತ್ತೆ, ರಕ್ತನ ಶುದ್ಧಿ ಮಾಡುತ್ತೆ. ಹಾಗೆ ಬೇವು ಕೂಡ ಅಷ್ಟೇ, ದೇಹದಲ್ಲಿ ವಿಷಕಾರಿ ಪದಾರ್ಥ ಏನಾದರೂ ಇದ್ದರೆ ಅದನ್ನು ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಮಾಡುತ್ತೆ. ಹೀಗಾಗಿ ಎಷ್ಟು ಒಂಥರ ಇಂಪಾರ್ಟೆನ್ಸ್ ಇದೆ ಅಲ್ವಾ ನಮ್ಮ ಇನ್ನು ಹಿರಿಯರು ಮಾಡಿರೋ ಪೂಜೆಗಳಲ್ಲಿ. ಸಾಂಪ್ರದಾಯವಾಗಿ ಹೇಳಬೇಕು ಅಂತಂದರೆ ಯುಗಾದಿ ಹಬ್ಬ ಹೊಸ ವರ್ಷ, ನಮಗೆ ಹೊಸ ವರ್ಷದ ಆರಂಭ, ಈ ದಿನ ಹೊಸ ಜೀವನ ಆರಂಭವಾಗುತ್ತೆ ಅಂತ ಅಂದ್ಕೊಂಡು ಸಿಹಿ ಕಹಿ ಎರಡನ್ನು ಸಮನಾಗಿ ಸ್ವೀಕರಿಸುವಂಥ ಒಂದು ಧೈರ್ಯ, ಸಂತೋಷ ನಮಗೆ ಬರಲಿ ಅನ್ನೋದು ಈ ಒಂದು ಹಬ್ಬದ ಉದ್ದೇಶ ಆಗಿರುತ್ತೆ. ಎಲ್ಲರಿಗೂ ಕೂಡ ಹಾಗೇನೆ ಸಿಹಿ ಕಹಿ ಏನೇ ಇರಲಿ ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡಿ, ಎರಡನ್ನೂ ಸಮಾನವಾಗಿ ಜಯಿಸ್ಕೊಂಡು ಹೋಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೊಸ ವರ್ಷದ ಶುಭಾಶಯಗಳು ಮತ್ತೊಮ್ಮೆ. ಆರೋಗ್ಯ, ಶಾಂತಿ, ನೆಮ್ಮದಿ ಎಲ್ಲರ ಜೀವನದಲ್ಲೂ ಚೆನ್ನಾಗಿ ಸಿಗಲಿ.
ತಿಂದ್ಯಾ? ಬಾಯ್, ಇವಾಗ ಕೊಡ್ತೀನಿ ನೋಡು. ಇವಾಗ ಒಂದು ಫಸ್ಟ್ ಬೆಲ್ಲ ಕೊಟ್ಟಿದ್ದೀನಿ. ಏ ಕೊಟ್ಟೆ ಕೊಟ್ಟೆ, ಜಾಸ್ತಿ ಬೆಲ್ಲ ಹಾಕಿ ಒಂದು ಸ್ವಲ್ಪ ಬೇವು ಹಾಕಿ ಕೊಡ್ತೀನಿ ನೋಡು. ಹಾಂ ಮಾಡು, ಕೊಡ್ತೀನಿ.
ಕೈಲಿ ಕೊಡು, ಕೈಲಿ ಕೊಡು.
ಕೈ ಕೊಡ್ತೀನಿ, ಹಾಂ ಮಾಡು.
ತಿನ್ಬಿಡು, ಒಳ್ಳೇದು, ತಿನ್ಬಿಡು. ತಿನ್ನೇನಾಗಲ್ಲ.
ತಿನ್ನು, ತಿನ್ಬಿಡು ತಿನ್ಬಿಡು.
ಮಮ್ಮಿ ತಿಂತಾರೆ, ಮಮ್ಮಿ ಮಮ್ಮಿ ತಿಂತಾರೆ.
ಚೆನ್ನಾಗಿದ್ಯಾ? ಪ್ರೀತಮ್ ತಿನ್. ಏನು ನಾನು ಈ ಕಡೆಯಿಂದ ಕ್ಲೀನ್ ಮಾಡ್ತಾ ಇದ್ರೆ ನನ್ನ ಮಗ ಆ ಕಡೆಯಿಂದ ಗಲೀಜು ಮಾಡ್ತಾ ಇರ್ತಾನೆ. ಈ ಕಡೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿ ಬರೋಷ್ಟ್ರಲ್ಲಿ ಇಲ್ಲೆಲ್ಲ ಆಯಿತು. ಇವತ್ತು ಪೂಜೆ ಎಷ್ಟೊತ್ತಾಯಿತು ಮಾಡೋಷ್ಟ್ರೊಳಗೆ. ಇನ್ನು ಇವಾಗ ಊಟ ಮಾಡಿಬಿಟ್ಟು ಹೊರಡೋದೇನೆ. ಎಲ್ಲರಿಗೂ ಕೂಡ ಹ್ಯಾಪಿ ಯುಗಾದಿ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಹೊಸ ವರ್ಷ ಇದು. ಸೊ ಇಲ್ಲಿಂದ ಹೊಸ ವರ್ಷಕ್ಕೆ ಯಾರ್ಯಾರೆಲ್ಲ ವಿಶ್ ಮಾಡಿದ್ರು ಅದೇ ಥರ ಸೀನ್. ಎಲ್ಲರಿಗೂ ಒಳ್ಳೇದಾಗಲಿ. ಅಲ್ಲ, ಅದು ಯಾರ್ಯಾರಿಗೆ ಅಂತ ಹೇಳ್ತಾ ಇರೋದು. ಇದು ಯಾರಿಗಪ್ಪ? ಇದು ಯಾರಿಗೆ?
ಪ್ರೀತಮ್ಗೆ.
ಇದು ಮಮ್ಮಿ. ಅದು ಗುಡ್.
ಅದು
ಇದು
ಅಮ್ಮುಗೆ.
ಅಮ್ಮು ಇಲ್ಲಲ್ಲ, ಅಮ್ಮು ಸ್ಕೂಲ್ಗೆ ಹೋಗಿಲ್ಲ ಮಗ್ನೆ.
ನನಗೆ ಹಬ್ಬ ಅಂತ ಅಂದರೆ ಜಾಸ್ತಿ ನೆನಪಿರೋದು ನಮ್ಮಮ್ಮ ಇಡೀ ರಾತ್ರಿ ಒಬ್ಬಟ್ಟು ತಟ್ಟಿಸ್ತಾಯಿದ್ರು. ಯುಗಾದಿ ಹಬ್ಬ ಬಂತು ಅಂತ ಅಂದರೆ ಅಪ್ಪನೂ ಮಂಜಾನು ಅಂದರೆ ನನ್ನ ತಮ್ಮನೂ ಮಲಗಿಬಿಡ್ತಾಯಿದ್ರು. ನಾನು ಅಕ್ಕ ಅಮ್ಮ ಫುಲ್ ನೈಟ್ ಒಬ್ಬಟ್ಟು ತಟ್ಟಿಸ್ತಾಯಿದ್ರು. ನನಗೆ ಇವಾಗಲೂ ಒಬ್ಬಟ್ಟು ಅಂತ ಅಂದರೆ ಅಮ್ಮ ಬೇಡಮ್ಮ, ಒಬ್ಬಟ್ಟಿಗಿಂತ ಬೇರೆ ಏನಾದರೂ ಈಸಿಯಾಗಿ ಮಾಡೋ ಆಪ್ಷನ್ ನೋಡ್ಬೋದಲ್ವಾ ಅಂತ ಹೇಳ್ತೀನಿ. ಆದರೆ ನಮ್ಮಮ್ಮಂಗೆ ಬೇಜಾರೇ ಇಲ್ಲ. ಮನೇಲಿ ವರ್ಷಕ್ಕೊಂದು ಯುಗಾದಿ ಹಬ್ಬದ ದಿನ ಒಬ್ಬಟ್ಟು ಮಾಡಲೇಬೇಕು. 12 ಗಂಟೆ ಆಗಲಿ 2 ಗಂಟೆ ಆಗಲಿ ಅಮ್ಮನೂ ಅಕ್ಕನೂ ತೊಟ್ಟೋರು ನಾನು ಸುಡಬೇಕಾಗಿತ್ತು. ನಿಂತ್ಕೊಂಡು ಸುಟ್ಟು ಸುಟ್ಟು ಬೇಜಾರಾಗ್ಬಿಟ್ಟಿತ್ತು. ಸೊ ಇದೇ ಥರ ಆಗೋದಲ್ಲ ಅಂತ ಹೇಳ್ಬಿಟ್ಟು ಅವಾಗಿಂದ ಒಬ್ಬಟ್ಟು ಅಂದರೆ ಅಮ್ಮ ಬೇಡ ಅಂದ್ಬಿಡ್ತಾ ಇದೆ. ನೀವು ಹಾಗೇನಾ? ಕಮೆಂಟ್ ಮಾಡಿ.
ಊರಿಂದ ಒಂದು ಗೊನೆ ಬಾಳೆಹಣ್ಣು ತೊಗೊಂಡು ಬಂದಿದ್ರು. ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು, ಹಬ್ಬಕ್ಕೆ ಹಣ್ಣಾಗುತ್ತೆ ಅಂತ. ಹಬ್ಬಕ್ಕೆ ಹಣ್ಣೇ ಆಗಲಿಲ್ಲ. ಈಗ ಪ್ರಗತಿನ ಕರ್ಕೊಂಬರ್ಬೇಕು. ಸೊ ನಾಳೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಕರ್ಕೊಂಡು ಬರೋಕ್ಕೆ. ಅಲ್ಲ, ಇವತ್ತು ಹೋಗಿ ನಾಳೆ ಕರ್ಕೊಂಬರ್ತೀನಿ. ಏನೇನೋ ನಿದ್ದೆ ಇಲ್ಲಲ್ಲ, ಏನೋ ಅಂದ್ಕೊಂಡು ಏನೋ ಮಾತಾಡ್ತಾ ಇರ್ತೀನಿ. ಸೊ ಬನ್ನಿ, ಇವಾಗ ಅಮ್ಮ ಮನೆಗೆ ಹೋಗ್ಬಿಟ್ಟು ಇವತ್ತು ನಾನು ಅಲ್ಲಿರ್ತೀನಿ, ನಾಳೆ ಕರ್ಕೊಂಬರೋದು, ನಾಳೆ ಸಂಜೆ ತನಕ. ಇವತ್ತು ಈಗ ಅಷ್ಟೇ ಹೊರಟೋಣ. ಪ್ರೀತಮ್ ಅವ್ನು ಮಲ್ಗೇ ಇಲ್ಲ ಇವಾಗ, ಅವ್ನಿಗೆ ಚಂದ ನಿದ್ದೆ ಬರುತ್ತೆ.
ಗಾಡಿ ಕುಂತ್ಕೊಂಡ ತಕ್ಷಣ ಬರ್ತಾನೆ. ನಡಿ ಮಲಗಡಿ.
ಏನು ಮಗ್ನೆ ಪ್ರೀತು, ಯಾರನ್ನ ಕರೀತಾ ಇದೀಯ ನೀನು? ಅಮ್ಮುನಾ? ಅಮ್ಮು ಇಲ್ವಾ? ಅಮ್ಮನ್ ಮಿಸ್ ಮಾಡ್ಕೊಂಡ? ಹಾಂ, ಚಪ್ಪಲ್ ಹಾಕೋಬಾ. ಅವಾಗ್ಲಿಂದ ಅಮ್ಮು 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 ಜಿ ಅಮ್ಮು ಎಲ್ಲ ಅಮ್ಮ ಮನೇಲಿ ಐತೆ ಅಮ್ಮು. ಹಾಂ, ಅಮ್ಮು ಅಮ್ಮ ಮನೇಲಿ ಐತೆ. ಅಮ್ಮು ಸ್ಕೂಲ್ಗೆ ಹೋಗಿದೆ ಅಂತ ಹೇಳ್ತಾನೆ ಅದಕ್ಕೆ.
ಮಾಡ್ಲ.
ಪ್ರೀತಮ್ಗೆ ಒಳ್ಳೆ ಪಟಾಕಿ ಥರ ಸಿಡಿತಾ ಇದ್ದಾನೆ ಹೊರಗಡೆ ಬಂದರೆ ಸಾಕು. ಒಬ್ಬ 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 ಪ್ರೀತಮ್, ಏನು ಪ್ರೀತಮ್, ಯಾಕೆ ಪ್ರೀತಮ್ ಹಿಂಗಾಡ್ತೀಯಾ? ಸರಿ ಹೋಯ್ತಾ? ಹಾಂ, ಸುಮ್ಮನೆ ಸೈಲೆಂಟಾಗಿ ಹೋಗ್ಬೇಕು.
ಇನ್ನು ನನಗೆ ಹಬ್ಬ ಅಂದರೆ ಇನ್ನೊಂದು ಒಳ್ಳೆಯ ವಿಚಾರಕ್ಕೆ ತುಂಬ ಖುಷಿಯಾಗೋದೇನು ಅಂತಂದರೆ ಟ್ರಾಫಿಕ್ ಇರೋದಿಲ್ಲ, ರೋಡ್ ಫುಲ್ಲು ಫ್ರೀ ಆಗಿರುತ್ತೆ. ಬೇಗ ಅಮ್ಮ ಮನೆಗೆ ಹೋಗ್ಬೋದು, ವಾಪಸ್ ಬೇಗ ನಮ್ಮ ಮನೆಗೆ ಬರ್ಬೋದು. ಇನ್ನು 2-3 ಡೇಸ್ ಫುಲ್ಲು ರೋಡ್ ಫ್ರೀ ಆಗಿರುತ್ತೆ ಈ ಬೆಂಗಳೂರಲ್ಲಿ. ಇನ್ನು ಪ್ರಗತಿ ಬೆಳಗ್ಗೆಯಿಂದ ನಮಗೋಸ್ಕರ ಕಾಯ್ತಾ ಇದ್ದಿದ್ದು. ಈ ಡ್ರೆಸ್ ಬಂದುಬಿಟ್ಟು ನನ್ನ ಬರ್ತಡೆಗೆ ಅಂತ ಗೊತ್ತಿಲ್ಲದೆ ಸ್ಮಾಲ್ ಸೈಜ್ ತೊಗೊಂಡ್ಬಿಟ್ಟಿದ್ಲು ಪ್ರಗತಿ. ಅದಕ್ಕೆ ಅಂದ್ಬಿಟ್ಟು ನೀನು ವೇಸ್ಟ್ ಮಾಡೋದು, ನೀ ಹಾಕು, ನಿಂಗೆ ಸೈಜ್ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದೇ ಒಂದಿನ ಪ್ರೀತಿಯಿಂದ ತಂದುಕೊಟ್ಟಿತ್ತು. ಇನ್ನು ಬೇಜಾರು ಮಾಡಿಕೊಂಡ್ರೆ ಸ್ಮಾಲ್ ಸೈಜು ಹಂಗೆ ಹಿಂಗೆ ಅಂತಂದರೆ ಬೇಜಾರಾಗುತ್ತೆ ಅಂತ ಒಂದಿನ ಹಾಕ್ಕೊಂಡಿದ್ದೆ. ಇನ್ನೇನು ವೇಸ್ಟ್ ಮಾಡೋದು, ಪ್ರಗತಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೆ. ಇದು ಹಬ್ಬಕ್ಕೆ ಹಾಕ್ಕೊಂಡಿದ್ದಾರೆ.
ಮುಖ್ಯನಾ ನಿಂಗೆ ಅಂತ ಅಂದೆ.
ಅಮ್ಮ, ಇದು ಯಾರಮ್ಮ?
ಯಾವುದು?
ನೋಡು,
ನೀನೆ.
ಹೆಂಗ್ ಗೊತ್ತಾಯ್ತು? ನಾನೇನಾ?
ಇಲ್ಲ, ಸೀರೆ ಗೊತ್ತಾಗಲ್ಲ.
ಸೀರೆ ಗೊತ್ತಾಗೋಯ್ತಾ? ಸೀಬೆಹಣ್ಣು ಹಣ್ಣಾಗಿಲ್ವಮ್ಮ? ಸೀಬೆಹಣ್ಣು ಟೇಸ್ಟ್ ಆಗವೆ, ಆದ್ರೆ ಕಾಯಿ ಬಿಟ್ಟಿಲ್ಲ ಅಲ್ವಾ? ಒಳ್ಳೆ
ಅದೊಂದು ಹಣ್ಣಾಗೈತೆ.
ಎಷ್ಟು ರುಚಿಯಾಗೈತೆ ಗೊತ್ತಾ ಸೀಬೆಹಣ್ಣು?
ಏನು
ಸಿಕ್ಕಾಪಟ್ಟೆ ಟೇಸ್ಟಾಗಿ ಸ್ವೀಟಾಗಿ, ನೀವೆಲ್ಲೂ ನೋಡಿರೋಕೆ ಸಾಧ್ಯ ಇಲ್ಲ, ಅಷ್ಟು ಸ್ವೀಟಾಗಿರುತ್ತೆ. ನೆನೆ ಒಂದು ಕಿತ್ಕೊಟ್ಟಿದ್ದಲ್ಲ ಅಮ್ಮ ಹೋಗ್ಬೇಕಾದ್ರೆ ಕಾರಲ್ಲಿ, ಸುಮ್ಮನೆ ತಿಂದೆ, ಏನು ಸಿಹಿಯಾಗಿತ್ತು ಗೊತ್ತಾ?
ಅದು ನೋಡು, ಅದು ಕಿತ್ಕೊ, ಅದು ಹೆಂಗೈತೆ ಅಂತ ಕರೆಕ್ಟಾಗೈತೆ ಇವಾಗ.
ಅಲ್ದ ಮೇಲೆ
ಕಡ್ಡಿ ತಗೊಂಡ್ಬಿಡಿ.
ಅದು ನಂದು.
ಜಾವಳಿ ಇಲ್ದಂಗೆ ಐತೆ, ಅದಕ್ಕೆ ಬಂದು ಈಗ ಹೂವು ಆಗೈತೆ ನೋಡ್ಬೇಕು.
ಯಾಕೆ ಕಾಯಿ ಹಾಳಾಗ್ತದೆ ಅಂತ ಗೊತ್ತಾಗ್ಲಿಲ್ಲ.
ಅದು 2 ವರ್ಷ ಆಗೋಯ್ತು.
ಹ್ಮ್
ಅಯ್ಯೋ, ಎರಡು ಒಂದು ವರ್ಷದಲ್ಲಿ ಯಾರು ಕಿತ್ಕೊಟ್ರು ಚೀಲ ಚೀಲ
ಹ್ಮ್ ಇದು ಒಂದ್ ವರ್ಷ ದಪ್ಪ ಕಾಯಿ, ಒಂದ್ ವರ್ಷ ಸಣ್ಣ ಕಾಯಿ ಬಿಡುತ್ತಲ್ವಾ?
ಚೀಲ ಚೀಲ ಅವಯ್ಯ. ಈ ಮನೇನು ಒಂದು ಚೀಲ ತುಂಬ್ಕೊಂಡೋಗಿದೆ ಒಂದ್ಸತಿ.
ಹ್ಮ್ ಹ್ಮ್ ಒಂದ್ ವರ್ಷ ಫುಲ್ಲು ದಪ್ಪ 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 ಬಿಡುತ್ತೆ ಕಾಯಿ, ನೆಕ್ಸ್ಟ್ ವರ್ಷ ಸಣ್ಣ ಸಣ್ಣ ಬಟ್ ಹಾಳಾಗ್ಬಿಡುತ್ತೆ ಕಾಯಿ ಬೇಗ, ಚುಕ್ಕಿ ಚುಕ್ಕಿ ಬಂದ್ಬಿಟ್ಟು. ಏನಾದ್ರೂ ಸೊಲ್ಯೂಷನ್ ಗೊತ್ತಿದ್ರೆ ಹೇಳಿ, ಟ್ರೈ ಮಾಡೋಣ. ಪ್ರೀತಮ್ ಮಲಗ್ದವ್ನು ಇನ್ನೂ ಎದ್ದೇ ಇಲ್ಲ, ಅವ್ನು ಆರಾಮಾಗಿ ಮಲ್ಕೊಳ್ಳಿ. ತಂಪಾಗಿದೆ ಸಂಜೆ ಹೊತ್ತಿಗೆ. ಪ್ರಗತಿ, ಹೆಂಗಿತ್ತು ರಜಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? School start.
ಗೊತ್ತು, ಏಪ್ರಿಲ್ 2 ಇಂದ ಸ್ಟಾರ್ಟು.
ರಜಾ ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೇಲಿ ಒಂದೇ ವಾರ, ಒಂದ್ ವಾರ ಆಯ್ತಾ? ಒಂದ್ ವಾರ ಅಷ್ಟೇನೆ. ಇವಾಗ ಕರ್ಕೊಂಡು ಹೋಗೋದು, ಸ್ಕೂಲ್ ಸ್ಟಾರ್ಟು. ಸ್ಕೂಲಿಗೆ ಹೋಗ್ಲಿ, ಇನ್ನೇನು ಒಂದು 25 ಡೇಸ್ ಇರುತ್ತೆ ಅಷ್ಟೇನೆ. ಮತ್ತೆ ಆಮೇಲೆ ರಜಾ, ಆಮೇಲೆ ಮತ್ತೆ ಮಜಾ. ಈ ಸರಿ ರಜದಲ್ಲಿ ಪ್ರಗತಿಗೆ ಫುಲ್ಲು ಕನ್ನಡ ಹೇಳ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ.
ನಾನು ಆಲ್ರೆಡಿ ಕಲ್ತ್ಕೊಂತ ಇದ್ದೀನಿ.
ಪ್ರಗತಿ ರೈಟಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ ಅಂತೂ ಮಾಡ್ದೈತೆ ಅಂತೆ.
ಮಾಡ್ತಾಳೆ. ಹೇಳ್ಕೊಡೋರಿಲ್ಲ ಬೀಳ್ಕೊಡೋರಿಲ್ಲ, ಏನು ಮಾಡ್ತಾಳೆ?
ಆ್ಯಪ್ಗಳು ಬಂದಾವಲ್ಲ, ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಅದ್ರಲ್ಲಿ ರೈಟ್ ಮಾಡೋದು ಹೆಂಗೆ ಅಂತೆಲ್ಲ ನೋಡಿಕೊಂಡು ಸರಿ ರಜದಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು.
ಹೊಸ ಈ ಕಡೆ ಮೇಲೆ ಕಟ್ಟಾಕ್ಬೇಕು. ನೀರು ಕುಡ್ದಲ್ ಕಣವತ್ತು ಹೆಚ್ಚ ತಣ್ಣಗಿದ್ದ.
ಫುಲ್ಲು ಬಕೆಟ್ ಫುಲ್ ತೊಗೊಂಡೋಗಿದ್ದೆ.
ಇನ್ನು ನಮ್ಮಮ್ಮ ನಮ್ಮನ್ನು ಹೆಂಗೆ ಇಟ್ಕೊಳ್ಳೋದು, ಪ್ರಗತಿನೂ ಹಾಗೆ ಮಧ್ಯ ಕ್ರಾಪ್ ಹೊಡ್ಬಿಟ್ಟು ತಲೆ ಬಾಚಿ ಅಚ್ಚುಕಟ್ಟಾಗಿ ನೀಟಾಗಿ ಹೂವು ಮುಡಿಸಿ ಹಬ್ಬಕ್ಕೆ ಅವಾಗೆಲ್ಲ ನಮ್ಗೆ ಹಾಗೆ ಮಾಡ್ತಾ ಇದ್ದಿದ್ದು ನಮ್ಮಮ್ಮ, ನಾವು ಹಾಗೆ ಇಡ್ತಾಯಿದ್ವಿ. ನಮ್ಮಮ್ಮ ಹೆಂಗೆ ರೆಡಿ ಮಾಡ್ತಾಯಿದ್ರು ಹಾಗೆ. ಸ್ವಲ್ಪ ಬುದ್ಧಿ ಬುದ್ಧಿ ಬಂದಮೇಲೆ ನಮಗೆ ಹೆಂಗೆ ಬೇಕೋ ಹಂಗೆ ನಾವು ರೆಡಿ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು. ಈಗ ಪ್ರಗತಿನೂ ಹಾಗೆ, ಪ್ರಗತಿಗೆ ಮೇಕಪ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸುಮಾರು ಜನ ಅಂದ್ಕೊಂಡಿರ್ತಾರೆ ಪ್ರಗತಿಗೆ ಏನು ಗೊತ್ತಾಗಲ್ಲ ಯಾಕೆ ಹಂಗಿದ್ದಾರೆ ಅಂತ. ಪ್ರಗತಿ ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊಳ್ತಾರೆ. ಬಟ್ ನಾನು ಈಗಲೇ ಬೇಡ, ಇನ್ನೊಂದು 10th ಮುಗಿಯೋ ತನಕ ಮೇಕಪ್ ಕಡೆ ಜಾಸ್ತಿ ಫೋಕಸ್ ಮಾಡಬೇಡ, ನ್ಯಾಚುರಲ್ ಸ್ಕಿನ್ ಚೆನ್ನಾಗಿರುತ್ತೆ, ನೀನು ನ್ಯಾಚುರಲ್ಲಾಗೇ ಇರಬೇಕಂತ ಹೇಳ್ಬಿಟ್ಟು ಸ್ವಲ್ಪ ಮೇಕಪ್ನ ಅವಾಯ್ಡ್ ಮಾಡ್ತೀನಿ. ಇನ್ನು ಎಲ್ಲಾದರೂ ಹೊರಗಡೆ ಹೋದಾಗ ಆದಷ್ಟು ಅವ್ರು ಮೇಕಪ್ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಿಮಗೆ ತೋರಿಸ್ತೀನಿ ಅವರ ಮೇಕಪ್ ಸ್ಕಿಲ್ ಹೆಂಗಿದೆ ಅಂತ. ಇನ್ನು ನಮ್ಮ ಮನೀಶು ಬೆಳಗ್ಗೆ ಬೆಳಗ್ಗೆನೇ ಫೋನ್ ಮಾಡ್ದ,
ನಿಮ್ಗಿನ್ನೂ ನಾನು ಆ್ಯಕ್ಚುಲಿ ತೋರಿಸ್ಲಿಲ್ಲ ನಮ್ಮ ಮನೀಶ್ ನಮಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದಾನೆ, ಯಾಕೆ ಬಂದಿಲ್ಲ ಮನೆಗೆ ಅಂತ ಹೇಳ್ಬಿಟ್ಟು. ಒಂದು 15 ಡೇಸಿಂದ ನಾವು ಟ್ರಿಪ್ ಹೋಗೋಕ್ಕೂ ಮುಂಚೆಯಿಂದ ಯಾವಾಗ ಬರ್ತೀರಾ ನೀವು, ಇವತ್ತು ಈ ಸಂಡೇ ಬನ್ನಿ, ಇವಾಗ ಬನ್ನಿ, ಬೇಗ ಬನ್ನಿ, ನೀವು ಯಾವಾಗ ಬರ್ತೀರಾ, ಬೆಳಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ ವಿಡಿಯೋ ಕಾಲ್ ಮಾಡೋದು, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ. ಸೊ ಅವ್ನು ಟಾರ್ಚರ್ ತಡೆಯೋಕ್ಕಾಗ್ದಲೆ ಅಮ್ಮನೂ ನಾನಿಬ್ಬರು ಡಿಸೈಡ್ ಮಾಡಿಕೊಂಡು ಸರಿ ಇವತ್ತು ಹೋಗಿ ಅವನ್ನ ನೋಡಿಕೊಂಡು ಮಾತಾಡ್ಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇವತ್ತು ನಮ್ಮ ಅಕ್ಕ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ. ಇನ್ನು ನಾಳೆ ಸ್ವಲ್ಪ ಕೆಲಸ ಇತ್ತು, ನಾಳೆ ಹೋಗೋಕ್ಕಾಗಲ್ಲ ಅಂತ ಇವತ್ತೇ ಹೊರಟ್ವಿ.
ಇದು ನಾವಿನ್ನೂ ಕಣ್ಣೇ ಬಿಟ್ಟಿಲ್ಲ. ನಮ್ಮ ಮನೀಶ್ ಫೋನು ಆಗಲೇ, ಎಲ್ಲಿದ್ದೀರಾ, ಹೊರಟ್ರಾ, ಬಂದ್ರಾ, ಮನೆಗೆ ಎಷ್ಟೊತ್ತಿಗೆ ಬರ್ತೀರಾ, ಎಷ್ಟೊತ್ತಿಗೆ ಬಿಡ್ತೀರಾ ಅಂತ ವಿಡಿಯೋ ಕಾಲೇ ಮಾಡ್ಬಿಡ್ತಾನೆ. ಸೊ ಇವಾಗ ಹೊರಡ್ಬೇಕು, ಅವನಿಗೋಸ್ಕರನಾದರೂ ಹೋಗ್ಲೇಬೇಕು. ಬರಲ್ಲ ಅಂತ ಹೇಳೋಕ್ಕಾಗಲ್ಲ ಅವನಿಗೆ, ಮಕ್ಕೊಡ್ದಂಗೆ.
ಬಾ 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 ಬಾ. ನೋಡಿ, ಇದೊಂದು ಕರೆದ್ರಗೊಂದ ಹುಂಜ, ಇದೊಂದು ಎಂಟು ಪಿಳ್ಳೆ, ಅದೊಂದು ಎಂಟು ಪಿಳ್ಳೆ. ಇನ್ನು ಎರಡು ಎರಡು ಏಳರಿಗೆ ಎರಡು ಹೋದರೆ ಐದು ಹುಂಜಾವೆ, ಎರಡು.
ಕೊಳಿ ಕೋ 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 ಇಸ್ಕೋ ಹಾಕು ಹೇಳು ಖೋ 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 ಖೋ.
ಬಾ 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 ಬಾ. ಕ ಕ ಕ ಕ ಕ ಬಾ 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 ಬಾ. ಈ ಸತಿ ಈಗ ನಮ್ಮ ಬೈರ ಸತ್ತಿದ್ಕೆ ಈ ಸತಿನೇ ಇಷ್ಟಪ್ಪ ಪಿಳ್ಳೆ ಆಗಿರೋ ಇವು.
ಹೊಸ ಬೈರ ಬರತಕ್ಕ ಆಗ್ಲಿಲ್ಲ. ಏನಪ್ಪ ಖೋ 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 ಅನ್ನು, ಬಾ ಬಾ ಬಾ.
ನಾನು ಅನೀಶ್ ಅನ್ನೋರ್ ಜೊತೆ ಮಾತಾಡ್ತಾ ಇದ್ದೀನಿ. ಪ್ರೀತಮ್ ಇವಾಗ ತಾನೇ ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ ಹೋಗೋಕೆ.
ಇವಾಗ ನನ್ನ ಅನೀಶಂದು ಕಾಟ ತಡಿಯೋಕ್ಕಾಗ್ದಲೆ ಕೊನೆಗೆ ಒಂದು ವಿಸಿಟ್ ಕೊಟ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಕ್ಕ ಮನೆಗೆ ಹೊರಟಿದ್ದೀವಿ. ನಾವೆಲ್ಲ ರೆಡಿ ಆದ್ವಿ. ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಟೈಮೇ ಆಗಲಿಲ್ಲ ವಿಡಿಯೋ ಮಾಡೋದಕ್ಕೆ. ಇದು ಅಮ್ಮ ಈ ಸೀರೆ ಉಟ್ಕೋತೀನಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ರು. ಕಲರ್ ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ ಇದು ಕಲರ್, ಒಂಥರ ಆನಿಯನ್ ಕಲರು ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಫುಲ್ ಒಂದೇ ಕಲರ್ ಬರುತ್ತೆ ಬ್ಲೌಸು, ಇದು ಸೀರೆ ಎಲ್ಲ. ನಾನು ರೆಡಿ, ಪ್ರೀತಮ್ ರೆಡಿ. ರೆಡಿಯಾಗಿ ಎರಡು ಸರಿ ತಪ್ಪು ತಪ್ಪಂತ ಬಿದ್ದು ಗಾಯ ಮಾಡಿಕೊಂಡು ಹತ್ಕೊಂಡು ಇವಾಗ ಕೂತಿದ್ದಾನೆ. ಅಬ್ಬು ತೋರ್ಸ್ ಮಗ್ನೆ, ಎದ್ದೇಳು. ಅಬ್ಬು ಮಾಡ್ಕೊಂಬಿಟ್ಟಾ? ಬೈರ ಏನೋ ಕಾಲ್ ತಡ ಕೊಟ್ಟ ಅಲ್ಲಿ ಸಂದಿಲಿ ಅಂತ ಬಿದ್ದು ಅಬ್ಬು ಹೋಯ್ತಾ? ಯಾರ ಮನೆಗೆ ಹೋಗ್ತಾ ಇದೀವಿ? ಅನಿ ಅನಿ ಅಣ್ಣ, ಅನ್ನಿ ಅಣ್ಣ ಮನೆಗೆ ಹೋಗ್ತಾ ಇದೀವಾ? ಈ ಕಲರ್ ಚೆನ್ನಾಗಿಲ್ಲ ಅಂತ ಹೇಳ್ತೈತ್ ನಮ್ಮ ಅಮ್ಮ.
ಜಾಕೆಟ್ ಚೆನ್ನಾಗಿ ಕಾಣಲ್ಲ,
ಇದ್ರದ್ದು ಬ್ಲೌಸ್ ಹೊಲ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಒಂಥರ ಅಜ್ಜಿ ಥರ ಕಾಣ್ತದೆ
ಜಾಕೆಟಾ? ಇದು ಈಗಿನ ಕಾಲ ಟ್ರೆಂಡ್ ಕಣವ ಜಾಕೆಟು.
ಅಲ್ಲ, ನೀನು ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ಯಾ.
ಚೆನ್ನಾಗಿ ಕಾಣ್ತಿದ್ದೀನಿ ಕನ್ನಡದಲ್ಲಿ ಹೆಂಗೆ ಕಾಣ್ತಿದ್ದೀನಿ?
ಚೆನ್ನಾಗಿ ಕಾಣ್ತದೆ. ಕನ್ನಡಿಲಿ ನೀನು ಹಂಗೆ ಕಾಣೋದು, ರಿಯಲ್ ಆಗಿ ಚೆನ್ನಾಗಿ ಕಾಣಿಸ್ತೀಯ ಬಾ. ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ.
ನಡಿ ಕೂತ್ಕೋ.
ಬರಪ್ಪ, ಕುಂಡಿಸ್ಕೊಳ್ಳೋಣ.
ಹ್ಞೂ, ಈ ಕಡೆ ಬೇಡ, ಆ ಕಡೆನೇ ಬರಮ್ಮ.
ಬಾ ಬಾ, ಎತ್ಕೋತೀನಿ.
ನಾನು ಬರ್ತೀನಿ ನಡಿ. ನಾನು ಬರ್ತೀನಿ. ಹಾಂ
ಯಾಕಾಗಿ ಕರೆಕ್ಟಾಗಿತ್ತು.
ಹಾಂ, ಸರಿ ಹೋಯ್ತಾ? ಬಂದ್ವಾ? ನೋಡ್ದ ವಾಪಸ್ ಹಿಂಗೆ ಹೋಗ್ಬಿಡೋಣ. ಅಣ್ಣ ಅಮ್ಮು ಎಲ್ಲಿ ಬಂದೆ ಅಣ್ಣ?
ಅಣ್ಣ
ಅಯ್ಯೋ, ಬರೋ ತನಕ ಗೊತ್ತೇ ಇಲ್ಲ ಅವನು.
ಒಂದೇ ಸಮ ಫೋನ್ ಬೆಳಗ್ಗೆ ರೆಡಿ ಆಗೋದು.
ಮಾಡು. ಅಲ್ಲಿ ಬಂದ್ವಲ್ಲ, ಏನ ಈಗ ವಾಪಸ್ ಹೋಗೋದಾ? ರಾತ್ರಿ ಹೋಗಿರ್ಬೇಕಾ ಆಮೇಲೆ?
ಕರೆಕ್ಟಾಗಿ ಬಂತ ಹಿಂಗೇನೆ?
ಹ್ಞೂ, ಕರೆಕ್ಟಾಗಿ ಮನೆ ಮುಂದೆ ಕರ್ಕೊಂಡ್ಬಂದು.
ಆಟೋ ಎಲ್ಲಿಂದ ಬಂತು?
ಮನೆಯಿಂದ.
ನೈಸ್ ರೋಡಿಂದ ಬಂದ್ರಾ?
ಇಲ್ಲ, ಅಲ್ಲಿ ಬರಲ್ಲ.
ಹೌದಾ?
ಎಷ್ಟು ಬೇಗ ಬಂದಾರಮ್ಮ?
ಬಂದ ಅಮ್ಮ? ಆಟೋದಲ್ಲಿ ಬಂದರೆ ತಲೆ ಎಲ್ಲ ಕೆಡ್ಸೋಗ್ಬಿಡುತ್ತೆ.
ಒಂದೊಂದು ದಿಂಬಲ್ಲಿ ಒಂದೊಂದು ಥಿಂಗ್ಸ್ ಸಿಕ್ಕಿದ್ದೀನಿ.
ಹಾಂ ಹಾಂ
ಇರು, ಒಂದು ಥಿಂಗ್ಸ್ ಅಕ್ಕಂಗೆ ಸಿಕ್ಕಿದ್ರೆ ಆ ಥಿಂಗ್ ಅಕ್ಕ ಮನೆಗೆ ತಗೊಂಡೋಗ್ಬೋದು.
ಹಾಂ, ಒಂದೊಂದು ಪಿಲ್ಲೋಲ್ಲಿ ಒಂದೊಂದು ಥಿಂಗ್ಸ್.
ತಗೋ, ಅದನ್ನ ಮನೆಗೆ ತಗೊಂಡೋಗು. ಬೆಲ್ಟಿಂದು ಇಕ್ಕು.
ಯಾರ್ದು?
ನಂದೆ. ಇಕ್ಕು, ಇಕ್ಕು.
ಅದು ಐಸ್ ಮಾಡಿ ಅದರೊಳಗಡೆ ಇಟ್ಬಿಟ್ಟು ಇಂಜೆಕ್ಷನ್ ಕೊಟ್ಟಿದ್ರು.
ಅದ್ರೊಳಗಡೆ ಬೇಡ.
ಎಲ್ಲಿ ಬಂದಿದ್ಯಾ ಪ್ರೀತಮ್? ಯಾರ ಮನೆ ಇದು? ದೊಡ್ಡಮ್ಮ. ಅವನೇ ಹುಡುಕ, ಅವನೇ ಹೇಳ್ತಾವನೆ.
ಅದೇ
ಅದಾದ್ಮೇಲೆ ಅಕ್ಕ ಹೇಳ್ತು, ಅದು ಬೇಡ ಅನ್ನ ಸುಮ್ಮನೆ ಆ ಕಡೆ ಕೊಂಟೈತೆ. ಅಲ್ಲಿ ರಿಮೋಟ್ ಇತ್ತು. ಇರು ಪ್ರೀತು.
ಇದು ನಾನು ಬೊಟ್ಟಾಂಡು ಡೈಮಂಡ್ ಕೊಡ್ತೀನಿ ಅಂತ ಮಡಿಕೊಡೋದು.
ಇದು ನಂಗಂತೆ ಡೈಮಂಡ್. ಡೈಮಂಡ ಇದು?
ಮಮ್ಮಿ ಬೆಟ್ಟಲ್ಲಿತ್ತು.
ಪ್ಲಾಸ್ಟಿಕ್.
ಎಲ್ಲ ಇಂಥ ಕೊಡೋದೇವನು.
ಪ್ಲಾಸ್ಟಿಕ್ ಅಲ್ಲ ಅದು.
ಅಕ್ಕ ಸೀರೆ ಚೆನ್ನಾಗದ?
ಹ್ಞೂ, ಚೆನ್ನಾಗಿ ಕಾಣಿಸ್ತೈತೆ ನೋಡಿ.
ಈ ಕಲರ್ ಚೆನ್ನಾಗಿಲ್ವಂತೆ.
ಚೆನ್ನಾಗೈತೆ, ಚೆನ್ನಾಗಿ ಕಾಣ್ತೈತೆ. ನಾನು ಅದನ್ನ ಹೇಳೋಣ ಅನ್ಕೊಂಡೆ.
ಅಕ್ಕ ಅಕ್ಕ ನಿಂಗೆ ಇನ್ನೊಂದು ತೋರಿಸ್ಲಾ?
ಹ್ಞೂ, ಬ್ಲೌಸ್ ಹೊಲ್ಸಿಲ್ಲ, ಕರೆ ಬ್ಲೌಸ್ ಇತ್ತು ಅಂತ ಅದೇ ಕಲರ್.
ಹ್ಞೂ, ಮ್ಯಾಚ್ ಆಗುತ್ತೆ ಅದಕ್ಕೆ.
ಕೂದಲೆಲ್ಲ ಕೆದ್ರಕೊಂಬಿಟ್ಟೈತಲ್ಲಮ್ಮ.
ವೆಲ್ವೆಟ್ ಆಟೋದಲ್ಲಿ.
ಇನ್ನೇನು ಆಟೋದಲ್ಲಿ ಬಂದ್ರಿ?
The best. Mummy ಕೈ ನೋಡು.
ನಾನು ಹಾಕೊಂಡೆ ರಾತ್ರಿ. ಇವನ್ ತಾಂಬಂದ ಒಳಗೆ ತಾಂಬಂದ, ಹೆಸ್ರು ಬರೀ ನಂಗೆ ಅಂತ. ಎಲ್ಲಿ
ಇಲ್ಲಿ.
ತೋರ್ಸು ಪಾಪ.
ಪವಿತ್ರ ಕೊಟ್ಟಿತ್ತು ಅವ್ರ ಸ್ಟೋರಲ್ಲಿ ಇತ್ತಲ್ಲ ಅಂತ.
ಏನು ಜೆ ಅಂದರೆ?
ಜಯಶ್ರೀ, ಸುನೀಲ್, ನಾನು, ಪ್ರೀತಮ್, ಪ್ರಗತಿ ಅಕ್ಕ, ನೀವು, ಮಂಗಳಮ್ಮ.
ನೋಡ್ದೆ ನಮ್ಮ ಎಲ್ಲರದ್ದು ಇನ್ಶಿಯಲ್ ಹಾಕ್ಸ್ಕೊಂಡಿರೋದ, ಎಷ್ಟು ಪ್ರೀತಿ.
ಊಟ ತಿನ್ನಕ ಈಗ ಹಾಕಲ್ಲ, ಎಡಗೈಗೆ.
ಅವನ ಆ ಕೈ ತೋರಿಸ್ತಾರ, ನಾನು ಆ ಕೈಗೆ ಹಾಕ್ತೆ.
ಎಡಗೈಗೆ ಹಾಕಿದ್ರೆ ಇರೋದು ತುಂಬ ದಿನ.
ಏನಾಗಲ್ಲ ತಗೋ.
ಬಲಗೈಗೆ ಹಾಕಿ ಯಾರೋ ಬಲಗೈ ತೋರಿಸ್ಕೊಂಡ್ಬಿಡ್ತಾರೆ, ಎಡಗೈಲೇ ತೋರಿಸ್ಕೊಳ್ಳೋದು.
ಏನು ಮಾಡ್ತಾ ಇದ್ದೀರಪ್ಪ?
ನನಗೆ ಗೇಮ್ ಅನ್ಕೊಡ್ತಿದ್ದೀನಿ, ನನ್ನ ಗೇಮ್.
ಈ ಗೇಮ್ ಆಡೋದಕ್ಕೆ ನಮ್ಮನ್ನು ಅಲ್ಲಿಂದ ಕರ್ಸಿದ್ ನೀನು? ಮತ್ತೆ
ಪ್ರೀತಮ್ನ ನೋಡು.
ಪ್ರೀತಮ್ಗೋಸ್ಕರ ಕರೆಸ್ತಾ? ಪ್ರೀತು, ಯಾರ ಮನೆಗೆ ಬಂದಿದ್ಯಾ? ದೊಡ್ಡಮ್ಮ ದೊಡ್ಡಮ್ಮ ಮನೆಗೆ ಬಂದಿದ್ಯಾ?
ಇದು ಟ್ರೂತ್, ಇನ್ನೂ ಬರ್ದಿಲ್ಲ ಇಲ್ಲ.
ಏನು ತಿಂದಿದ್ದು?
ಒಬ್ಬಟ್ಟ.
ಎಂಥ ಕಾಂಬಿನೇಷನ್, ಕಪ್ಪುಗೂ ಇದಕ್ಕೂ ಸಖತ್ತಾಗಿ ಕಾಣಿಸ್ತೈತೆ ಕಣವ ಫೋನಲ್ಲಿ.
ನಿಜ ಚೆನ್ನಾಗಿ ಕಾಣಿಸ್ತೈತೆ.
ಇಂಥ ಕಲರ್ ನಂಗೆ ಇಷ್ಟ ಇಲ್ಲ, ತಗೊಂಡು ಹೋಗುವಂಥದ್ದೇ. ನಮ್ಮ ಅಮ್ಮಂಗೆ ಓಬಿರಾಯಿನ ಕಾಲದ ಕಲರೇ ಕುಡ್ಸ್ಬೇಕು. ನಮ್ಮಕ್ಕ ಇವಾಗ ನಮಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಾ ಇದ್ದಾರೆ. ಇವರೆಲ್ಲರೂ ಇಲ್ಲಿ ಕುತ್ಕೊಂಡು ಆಟ ಆಡ್ತವ್ರೆ. ಏನ್ ಆಟ ಆಡ್ತಾ ಇದ್ದೀರಪ್ಪ?
ನಾವು ಆಟಾಡ್ತೇವೆ.
ಹಾ, ಕಾರ್ ಕೊಟ್ರಾ ನೀ ಅಣ್ಣ? ಎಕ್ಸಾಮ್ಗೆ ಹೆಂಗ್ ಓದ್ತಾ ಇದೀಯಾ ನೀ?
ಚೆನ್ನಾಗೈತೆ.
ಇಲ್ಲೋಡು, ಎಕ್ಸಾಮ್ ಹೆಂಗ್ ಓದ್ತಾ ಇದೀಯಾ?
ಚೆನ್ನಾಗಿ.
ಚೆನ್ನಾಗಿ. ನೀನು ಹೇಳೋದ್ರಲ್ಲೇ ಜೋಶ ಇಲ್ಲ. ಚೆನ್ನಾಗಿ ಮಾಡ್ತಾ ಇದೀಯಾ?
ಇಲ್ಲಿ ಪ್ರೀತು.
ನಿಮ್ಮ ಅಕ್ಕಂಗೆ ಸ್ಕೂಲ್ ಸ್ಟಾರ್ಟು.
ಇಲ್ಲಿ ಪ್ರೀತು.
ಹೌದಾ ಪ್ರಗತಿ? ಸ್ಕೂಲ್ಗೆ ಹೋಗ್ಬೇಕಾ? ಅಕ್ಕ ಡ್ರೆಸ್ ಚೆನ್ನಾಗೈತಾ ನಂದು? ಸೇಮ್ ನಿಂದೇ ಕಲರ್ ನಂದು ಹಾಕೊಂಡಿದ್ದೀನಿ. ನಮ್ಮ ಅಕ್ಕಂದು ನಂದು ಒಂದೇ ಕಲರು. ಈ ಥರ ಇದೆ ಇದು. ಈ ಥರದ ಒಂದು ಅದೇ ಪ್ರಗತಿ ಡ್ಯಾನ್ಸ್ಗೆ ಹೋದಾಗ ಹಾಕೊಂಡಿರ್ಲಿವಾ, ಅದೇ ಥರನೇ ಇದು. ಪ್ಯಾಟ್ರನ್ ಬೇರೆ, ಸೇಮ್ ಅದೇ ಥರ ಅಲ್ವಾ?
ಹ್ಮ್ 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 ಇಲ್ಲಿ ತಂದಿಕ್ಕಿರೋದು ಒಬ್ಬಟ್ಟಿಂದ.
ಹ್ಞೂ, ಒಬ್ಬಟ್ಟಿಂದು ನಾನು ಹಿಂಗೆ ಮನೆಗೆ ಹೋಗ್ತೀನಿ ಅಂತ ಅಮ್ಮ ಪ್ರಗತಿಗೆ ಹೂರ್ಣ ಕೊಟ್ಟಿತ್ತಾ. ಅವರಪ್ಪ ಇವತ್ತು ನಾನು ಕೀ ತಗೊಂಡೆಲ್ಲ ಹೊರಗಡೆ ಹೋಗ್ಬಿಟ್ಟಿದ್ದೀನಿ, ಬರೋದು 9 ಗಂಟೆ ಆಗುತ್ತೆ, ನಾಳೆ ಬೆಳಗಿಗೆ ಬರೋಕ್ಕಾಗುತ್ತಾ ಅಂತ ಫೋನ್ ಮಾಡೈತೆ. ಈಗ ಮತ್ತೆ ವಾಪಸ್ ಅಮ್ಮ ಮನೆಗೆ ಹೋಗಬೇಕು.
ನೀರಿಂದ
ಸ್ಟೀಲಿನ ವಾಟರ್ ಬಾಟ್ಲು.
ಇಲ್ಲ,
ನಾನು
ತಾಮ್ರದಲ್ಲೇ ಮಡಗಿದಿಂಗ್ ಕುಡಿ ಹೋಗ್ಲಿ ಅದನ್ನು.
ಅವ್ರಿಗೆ ಕಾವೇರಿ ನೀರು ಕೊಡಲ್ಲ, ಅವ್ರ ಮನೆ ನೀರೇ ಅವ್ರಿಗಿಷ್ಟ ಅಲ್ವಾ ಅಮ್ಮ?
ಬೆಳಗ್ಗೆ ನೀರು
ಅದಕ್ಕೆ ನಾನು ಎಲ್ಲೋದ್ರೂ ನೀರು ತಗೋ ಇವಾಗ ಆ ಫಿಲ್ಟ್ರ್ ನೀರು ಕುಡಿಯೋಕ್ಕಾಗಲ್ಲ ನನಗೆ.
ಫಿಲ್ಟರ್ ನೀರಿದ್ರೆ ಅಷ್ಟೊಂದು ಫಿಲ್ಟರ್ ಆಗಲ್ಲ.
ಸುಮ್ಮನೆ ಇರು, ಬೇಡ, ಅದೇ ಅವ್ರಿಗೆ ಅಡ್ಜಸ್ಟ್ ಆಗಲಿಲ್ಲ ಅಂತ ಆಮೇಲೆ ಏನಾದರೂ ಇದಾಗುತ್ತೆ.
ಇದ್ರಲ್ಲೇ ಇಟ್ಟು ತುಂಬಿಕ್ಕಿದೆ ಬೆಳಗ್ಗೆನೆ ತೊಳೆದು.
ಬ್ರಾಸ್ ಅಲ್ವಾ ಅದು?
ಕುಡಿದು ನೋಡು, ಏನು ಚೆನ್ನಾಗಿಲ್ವಾ ಅಂತ.
ಚೆನ್ನಾಗಿರುತ್ತೆ.
ನಾನು ಬರಬೇಕು ಅಂತ.
ಚೆನ್ನಾಗೈತಮ್ಮ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತೆ.
ಹ್ಞೂ
ನಂಗೆ ಖಾರ ಏನೋ ಗೊತ್ತಾಗ, ಖಾರ ಕಡಿಮೆ ಐತೆ. ನಾನು ಅದಕ್ಕೆ ಶರ್ಟ್ ತಗೊಂಬೇಡ ಪಲ್ಲುಲು, ಬರೀ ಪ್ಯಾಂಟ್ ತಗೋ ಅಂತ ಹೇಳಿದ್ದು.
ಇನ್ನು ಪ್ರೀತಮ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಶರ್ಟ್ಸ್ ಎಲ್ಲ ತಂದಿದ್ರು. ಸರಿ, ಯಾವ ಕಲರ್ ಚೆನ್ನಾಗಿ ಕಾಣಿಸುತ್ತೆ ನೋಡೋಣ, ಸೈಜ್ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಇದು ಅವರ ಒಂದು ಫ್ಯಾಕ್ಟ್ರಿಯಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು. ಸೊ ಹಾಗಾಗಿ ತೊಗೊಂಡು ಬಂದಿದ್ದರು. ಪ್ರೀತುಗೆ ಸ್ವಲ್ಪ ಸೈಜ್ ಕರೆಕ್ಟ್ ಅನಿಸ್ಬೋದು ಅಂತ. ಒಂದು ಸ್ವಲ್ಪ ಲೆಂತಿ ಅಂತ ಅನ್ನಿಸ್ತು, ಅಂದರೆ ನೆಕ್ಸ್ಟ್ ಇಯರಿಂದ ಅವನಿಗೆ ಕರೆಕ್ಟಾಗಿ ಆಗಿಬಿಡುತ್ತೆ ಸರಿ ಅಂತ ಹೇಳ್ಬಿಟ್ಟು ಎಲ್ಲ ತುಂಬ ವೆರೈಟಿ ಕಲರ್ಸ್ ಇತ್ತು, ಅದನ್ನೆಲ್ಲ ನೋಡ್ತಾ ಇದ್ವಿ.
ಸ್ಕೂಲ್ಗೆ ಹೋಗಿ ಇನ್ಶರ್ಟ್ ಮಾಡ್ಬೇಕಲ್ವಾ?
ಸ್ಕೂಲಿಗೆ
ಇದಾಕು.
ಪ್ಯಾಕ್ ಮಾಡಿ ಅಂಗಡಿ ಕಳಿಸ್ತಿದ್ರಂತೆ.
ಹಾಂ ಹಾಂ, ಇದು ಸೇಮ್ ನನ್ನ ಹತ್ರ ಐತಲ್ಲ, ಗೊತ್ತಾ?
ಇವನ್ಗೊಂದು ಆಯ್ತದೆ ಅಂತ.
ನೋಡಿದ್ಯಾ?
ಐತೆ, ನನ್ನ ಹತ್ರದ್ದು ಐತೆ.
ನೋಡಿಲ್ವಾ? ಪ್ರಗತಿ ಹತ್ರನೂ ಒಂದೈತೆ, ನನ್ನ ಹತ್ರ ಒಂದೈತೆ, ಸೇಮ್ ಕಲರ್. ಇದು ಚೆನ್ನಾಗೈತೆ.
ಮೂರು ಜನ ಹಾಕೊಂಡು ಒಂದು ಫೋಟೋ ತಗೊಂಡು.
ಮೂರು ಜನನು ಒಂದಿನ ಹಾಕೊಂಡು.
ಇದಾರೆ ಇದಾರೆ 2 ಲಕ್ಷದ ಫೋನೇ ಹೊಡೆದಾಕಿದ್ಯಂತಪ್ಪ.
ಇದು ಚೆನ್ನಾಗೈತೆ. ಹೊಡೆದಾಗಿಲ್ಲಮ್ಮ ಅದು. ಇದು ಏನು ಇವ್ರು ಏನೋ ಕೆಳಕ್ಕೆ ಹಾಕೋರೆ, ಸ್ಕ್ರೀನ್ ಗಾರ್ಡ್ದು ಸ್ಕ್ರಾಚ್ ಆಗಿದೆ.
ಹಾಂ, ಸ್ಕ್ರೀನ್ ಕಾರ್ಡೇ ಆಗಲಿ, ಸ್ಕ್ರೀನ್ ಕಾರ್ಡ್ಗೆ ಏಟಾದರೆ ಅದಕ್ಕೆ ಏಟಾಗಲ್ವಾ?
ಅವನೇನು ಹಾಡು ಹೇಳ್ತಾವನೆ. ಬಾರ ಇಲ್ಲಿ, ಇದು ಹಾಕು, ನೋಡೋಣ ಹೆಂಗ್ ಕಾಣಿಸುತ್ತೆ. ಸ್ಕೂಲ್ಗೆ ಹೋಗ್ತೀಯಾ ಪ್ರೀತಮ್ ನೀನು? ಪ್ರೀತು ಇಲ್ಲಿ ನೋಡಿಲಿ, ಸ್ಕೂಲ್ಗೆ ಹೋಗ್ತೀಯಾ? ಹಾಕು. ಹೋಗಲ್ವಾ?
ಬೇಡ ಅಂತ.
ಹ್ಞೂ, ಅಷ್ಟು ಬೇಕು. ಸೈಜಲ್ಲಿ ಅದೇ ಅದೇ ಉದ್ದ.
ಏನಪ್ಪ ಅದು?
ಇಲ್ಲ.
ಅಲ್ಲಿಂದಾನೆ ಜಂಪ್ ಮಾಡ್ತೀಯಾ?
ಅಲ್ಲಿವರೆಗೂ ಹೋಗ್ಬೋದು.
ಬೇಡ ಬೇಡ, ಅವನ್ನ ನೋಡ್ಕೊಂಡು ಹೋಗೋಣ, ಹೆಂಗೋ ಅಮ್ಮ ಮನೆ ತನಕ ಬಂದಿದ್ವಲ್ಲ ಅಂತ. ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು, ಆದರೆ ಅದು ಕ್ಯಾನ್ಸಲ್ ಆಯಿತು. ಮನೆಗೆ ಹೋಗ್ತಾ ಇಲ್ಲ ಇವತ್ತು, ಸೀದಾ ಮತ್ತೆ ಅಮ್ಮ ಮನೆಗೆ ಹೋಗ್ತೀವಿ. ನಮ್ಮ ಮನೆಯವರೆಲ್ಲ ಹೊರಗಡೆ ಹೋಗ್ಬಿಟ್ಟು ಕಾಲ್ ಮಾಡಿದರು. ಕೀ ತೊಗೊಂಬಂದ್ಬಿಟ್ಟಿದ್ದೀನಿ, ಈಗ ಬಂದರು ನಾನು ಬರೋಕ್ಕಾಗಲ್ಲ, ನೈಟ್ ಲೇಟ್ ಆಗಿಬಿಡುತ್ತೆ, ಅಮ್ಮ ಮನೆಗೆ ಹೋಗ್ಬಿಟ್ಟು ನಾಳೆ ಅರ್ಲಿ ಮಾರ್ನಿಂಗ್ ಬಂದ್ಬಿಡಿ ಅಂತ. ಸರಿ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಂಗೆ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಇವರೆಲ್ಲ ಆಟ ಆಡ್ತಾ ಇದ್ದಾರೆ.
ಇನ್ನು ನಮ್ಮಮ್ಮ ಯಾರು ಹೇಳಿದ್ರು ಬಿಟ್ರು ಅವ್ರು ಒಬ್ಬಟ್ಟು ಮಾಡೋದು ಮಾಡೇ ಮಾಡ್ತಾರೆ. ಅಕ್ಕನೂ ಕೂಡ ಒಬ್ಬಟ್ಟು ಮಾಡಿದರು. ಯಾರಾದರೂ ಒಬ್ಬರು ಮಾಡ್ಕೊಳ್ಳೋಣ, ಎಲ್ಲರೂ ಸುಮ್ಮನೆ ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಕೊಂಡಿದ್ವಿ. ಇಲ್ಲ ಅಮ್ಮ, ಇಲ್ಲ ಪ್ರಗತಿ ಇದ್ದಾರೆ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನೂ ಮಾಡಿದ್ರು. ಸರಿ ಅಂತ ಅಕ್ಕನೂ ಮಾಡಿದರು.
ಸಂಭ್ರಮ ಅಂತ ಹೇಳ್ಬಿಟ್ಟು ಎಲ್ಲರ ಮನೇಲೂ ಒಬ್ಬಟ್ಟು, ನಾನೊಬ್ಳೇ ಒಬ್ಬಟ್ಟು ಮಾಡಿಲ್ಲ.
ನಾವು ಅಲ್ಲೇ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ.
ಅಂದರೆ ಮೊದಲೇ ಮಾತಾಡ್ಕೊಂಡಿದ್ವಿ, ಅಮ್ಮ ಮಾಡ್ತೀನಿ ಅಂತ ಅಂದರು. ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ಅಮ್ಮ ನೀನು ಮಾಡಬೇಡ, ಅಕ್ಕ ಮನೆಗೆ ಹೋಗೋಣ, ಅಕ್ಕ ಮಾಡ್ತೀನಿ ಅಂತ ಹೇಳೈತೆ ಫಸ್ಟ್ ಟೈಮು ಅಂತ. ಇಲ್ಲ ಪ್ರಗತಿ ಐತೆ, ನಾನು ಮಾಡೇ ಮಾಡ್ತೀನಿ ಅಂತ ನಮ್ಮಮ್ಮನೂ ಮಾಡಿ, ಈಗ ನಮ್ಮ ಅಕ್ಕನೂ ಮಾಡಿತ್ತ. ಸೊ ನಾನೊಬ್ಳು ಮಾಡಿಲ್ಲ, ಅವ್ರ ಮನೇಲಿ ತಿನ್ಕೊಂಡು ಆರಾಮಾಗಿದ್ದೀನಿ ಅಲ್ವಕ್ಕ? ನೆಕ್ಸ್ಟು ಮಧ್ಯ ಈ ವರ್ಷದ ಮಧ್ಯದಲ್ಲಿ ಯಾವ್ದಾನ ಒಂದು ಹಬ್ಬಕ್ಕೆ ಮಾಡೋಣ ಅಂತ, ವರಮಹಾಲಕ್ಷ್ಮಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅವಾಗ ಮಾಡ್ತೀನಿ.
ಹೇಳ್ಬೇಡ ಸುಮ್ಮನಿರು.
ಮಾಡೋಕ್ಕಾಗಲ್ಲ ಅಂತೀಯಾ? ನೀನು ಮುಂಚೆನೇ ಹೇಳಿದ್ರೆ ಮಾಡಲ್ಲ ಅಂತ ಅಲ್ವಾ? ಇಲ್ಲ ಮಾಡಬೇಕು.
ಅವತ್ತಿನ ದಿನ ಆಗಿಲ್ಲ ಅಂದ್ರೆ ಅಯ್ಯೋ ಹೇಳ್ಬಿಟ್ಟಿದ್ದೀನಲ್ಲ ಅಂತ ಕಷ್ಟ ಇದು ಮಾಡ್ಬೇಕಾಯ್ತದ.
ಇಲ್ಲ ಹೋದ ಸಾರಿ ಈ ವರ್ಷನೂ ಅನ್ಕಂಡೆ, ಈ ವರ್ಷ ಏನಾಯಿತು ಏನೋ ಒಂದು ಇದ್ರಲ್ಲಿ ಮಾಡೋಕ್ಕಾಗಲಿಲ್ಲ. ಮುಂದಿನ ವರ್ಷ ಮಾಡೇ ಮಾಡಬೇಕು.
ಇಲ್ಲ, ಇದನ್ನ ಹಾಕ್ಬಿಟ್ಟು ಇದಕ್ಕೆ ಹಾಕಿಟ್ಬಿಡ್ತೀನಿ.
ಸುಮಾರು ದಿನ ಆದಮೇಲೆ ಮತ್ತೆ ಅಕ್ಕ ಮನೆಗೆ ಹೋಗಿದ್ದು. ಒಂಥರ ಎಲ್ಲರಿಗೂ ಖುಷಿ ಆಯಿತು, ಮಕ್ಳಿಗಂತೂ ಸಿಕ್ಕಾಪಟ್ಟೆ ಖುಷಿ. ಅವ್ರ ಖುಷಿನ ನಾನು ತೋರಿಸ್ಲಿಲ್ಲ. ಒಂಥರ ಪ್ರಗತಿ ಅನೀಶ್ ಇಬ್ಬರು ಚಿಕ್ಕ ಮಕ್ಕಳಾಗ್ಬಿಡ್ತಾರೆ ಇಬ್ಬರು ಒಂದಾದರೆ. ಇವಾಗಿಂದ ಅಂತಲ್ಲ, ಚಿಕ್ಕೋರಿಂದನೂ ಪ್ರಗತಿ ಮತ್ತು ಅನೀಶಿಗೆ ಒಂಥರ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಸ್ವಂತ ಅಣ್ಣ ಮತ್ತು ಅಕ್ಕನೂ ಈ ಥರ ಬಾಂಡಿಂಗ್ ಇರಲ್ಲ, ಆ ಥರ ಅವರಿಬ್ಬರು ಯಾವಾಗಲೂ ಫೋನ್ ಮಾಡಿದ್ರೆ ಅಕ್ಕ ಏನು ಮಾಡ್ತಾರೆ, ಅಕ್ಕನ ಕರ್ಕೊಂಡು ಬನ್ನಿ, ಈ ಥರ. ನಮ್ಮ ಮನೀಷಂಗೆ ನಾವಂದರೆ ತುಂಬ ಇಷ್ಟ, ಅದೇನಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಸರಿ, ಅವ್ನ ಖುಷಿಗೋಸ್ಕರ ಅಂತ ಎಲ್ಲರೂ ಹೋಗಿ ಒಂದು ವಿಸಿಟ್ ಮಾಡಿ ಬೆಳಗ್ಗಿನ ಸಾಯಂಕಾಲ ತನಕ ಇದ್ದು ಮನೆಗೆ ಹೊರಟ್ವಿ. ಮನೆಗೆ ಬರೋಷ್ಟ್ರೊಳಗೆ ಅಮ್ಮಂದು ಒಂದೇ ಚಿಂತೆ, ಹಸುಗೆ ಏನಾಗಿದೆ ಏನಾಗಿದೆ ಅಂತ. ಬಂದ ತಕ್ಷಣ ಹಸುಗೆ ನೀರು ಹಾಕಿ ಇದೆಲ್ಲ ಮಾಡಿದ್ದಾಯಿತು. ಇವತ್ತಿನ vlog ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye.